ಬೆಳಿಗ್ಗೆ ಎದ್ದು ಧರ್ಮರಾಯ ಸ ದೇವರಾಯನ ದುರ್ಗದ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಎಲ್ಲ ಮನೇಲೆಲ್ಲ ಕೆಲಸ ಮುಗಿಸಿ ಅಡುಗೆ ತಿಂಡಿ ಎಲ್ಲ ಮಾಡಿ ಮಕ್ಳಿಗೆ ಕೊಟ್ಟು ಕಳಿಸಿ ನಂತರ ಹೊರಟ್ವಿ. ಹೊರಟು ಒಂದು ಹನ್ನೆರಡು ಗಂಟೆ ಆಗಿತ್ತು ಬ್ಯಾಂಗ್ಳೂರು ಬಿಡುವಾಗ. ಬ್ಯಾಂಗ್ಳೂರು ಬಿಟ್ಟು ಡಬಾಸ್ಪೇಟೆಯಿಂದ ಒಳಗೆ ಮಧುಗಿರಿ ರೋಡಲ್ಲಿ ಮುಂದೆ ಹೋಗುವಾಗ ತುಂಬಾ ಚೆನ್ನಾಗಿ ಅನ್ನಿಸ್ತು. ಕಾಡು ಥರ ಇದೆ, ತುಂಬ ಚೆನ್ನಾಗಿ ಅನ್ನಿಸ್ತು ಹೋಗುವಾಗ. ಕ್ಲೈಮೇಟ್ ಕೂಡ ಸೂಪರಾಗಿತ್ತು. ಹೋದ್ವಿ, ತುಂಬ ಫಾಸ್ಟಾಗೂ ಇಲ್ಲ, ತುಂಬ ಸ್ಲೋನೂ ಇಲ್ಲ, ಹಾಗೆ ಹೋದ್ವಿ. ಒಂದೂವರೆ ಅಷ್ಟೊತ್ತಿಗೆಲ್ಲ ತಲುಪಿದ್ವಿ ದೇವಸ್ಥಾನನ. ದೇವಸ್ಥಾನ ತಲುಪಿ ಬೆಟ್ಟ ಹತ್ತಲಿಕ್ಕಾಗತ್ತಾ ಇಲ್ವಾ ಅಂತ ಹೀಗೆ ಯೋಚನೆ ಮಾಡ್ತಾ ಇದ್ವಿ.
In two hundred meters, turn right.
ಆದರೆ ಬೆಟ್ಟ ಹತ್ತಲಿಕ್ಕಾಯಿತು, ಹತ್ತಿದ್ವಿ. ಒಂಚೂರು ಸ್ಟ್ರೈನ್ ಆಗುತ್ತೆ ಆಬ್ವಿಯಸ್ಲಿ, ಅದು ಸ್ಟ್ರೈನ್ ಆಗೇ ಆಗತ್ತಲ್ವ. ಆದರೆ ಎಷ್ಟು ಮೆಟ್ಲಿದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ ನನಗೆ.
ಹಾ, ಕಾಣಿಸ್ತಿದೆ.
ಮೆಟ್ಲು ಹತ್ಕೊಂಡು ಹೋದ್ವಿ.
ಬಾ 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 ಹತ್ರ ಬಾ.
ಹೋಗಿ ಕಲ್ಯಾಣಿಲಿ ನೀರಲ್ಲಿ ತಲೆಗೆ ಎರಚ್ಕೊಳ್ಳುವ ಅಂತಂದರೆ ಅಲ್ಲೊಂದು ಹಾವು ಬೇರೆ ಕಾಣಿಸ್ಬಿಡ್ತು. ಬಿಳಿ ಮಂಡೆ ಹಾವು, ನೀರು ಹಾವಂತೆ.
ಹೌದಾ? ಹೆದರ್ಕೊಂಡ್ಬಿಡ್ತಿದ್ದೆ.
It's okay, ಪಾಪ ಅದ್ರ ಪಾಡಿಗೆ ಅದಿರುತ್ತೆ, ಅದು ನಮಗೇನು ಮಾಡುತ್ತೆ ಅಂತ ನೀರು ಹಾಕ್ಕೊಂಡು ಹೆದರಿಕೆ ಮನಸ್ಸಲ್ಲಿ ಇಟ್ಕೊಂಡ್ರು ಈ ಡೈಲಾಗ್ ಹೇಳಿಬಿಟ್ಟು ನೀರು ತಲೆ ಮೇಲೆ ಹಾಕ್ಕೊಂಡು ದೇವಸ್ಥಾನದೊಳಗೆ ಹೋಗಿ ದೇವ್ರ ದರ್ಶನ ಮಾಡಿ ಕೆಳಗೆ ಬಂದು ಯೋಗ ನರಸಿಂಹ ಭೋಗ ನರಸಿಂಹ ಅಂತ ಇದೆ ಅಲ್ವಾ, ಎರಡೂ ಕಡೆ ದೇವರ ದರ್ಶನ ಮಾಡಿ ಪೂಜೆ ಮಾಡಿಸ್ಕೊಂಡು ಸಮಾಧಾನದಲ್ಲಿ ಮನಸಾರೆ ಕೈ ಮುಗಿದು ಮನಸ್ಸಿಗೆ ತುಂಬಿಕೊಂಡು ದೇವರನ್ನು ಖುಷಿಯಿಂದ ಸ್ವಲ್ಪ ಹೊತ್ತಲ್ಲೇ ಕೂತ್ಕೊಂಡಿದ್ದು ಖುಷಿಯಿಂದ ಸಮಾಧಾನದಿಂದ ಹೊರಟ್ವಿ. ಹೊರಟ್ರೆ ಎಷ್ಟು ಗಂಟೆಗೆ ವಾಪಸ್? ಐದು ಗಂಟೆ ಅಷ್ಟೊತ್ತಿಗೆ ಬೆಂಗಳೂರಿನಲ್ಲೇ ಇದ್ದೀವಿ. ಮನಸ್ಸಿಗಂತೂ ಫುಲ್ ಹ್ಯಾಪಿ ನಾನು. ಬೆಟ್ಟ ಹತ್ತಿ ಶ್ರಮ ಗಿಮ ಏನೂ ಅನ್ನಿಸ್ಲಿಲ್ಲ ನನಗೆ ದೇವ್ರು ನೋಡಿದ ಮೇಲೆ. ನೋಡಿ ಸುತ್ತಮುತ್ತ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ತುಂಬಾ ಚೆನ್ನಾಗಿದೆ. ಮನೆ ದೇವರು, ದೇವಸ್ಥಾನದ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ನೆಮ್ಮದಿಯಿಂದ ವಾಪಸ್ ಹೊರಟು ಒಂದು ಐದು ಗಂಟೆ ಅಷ್ಟೊತ್ತಿಗೆಲ್ಲ ಮನೇಲಿದ್ವಿ. ಮನೆ ಟೀಗೆ ಒಂದು ಫ್ರೈಡ್ ರೈಸ್ ಮಾಡ್ಕೊಂಡು ಬಾಕ್ಸಲ್ಲಿ ತೊಗೊಂಡು ಹೋಗಿದ್ವಿ. ಮಧ್ಯದಲ್ಲಿ ಪೂಜೆ ಎಲ್ಲ ಮುಗಿಸಿ ಬರುವಾಗ ಮಧ್ಯದಲ್ಲಿ ದಾರೀಲಿ ನೀರು ಕೂಡ ಇತ್ತು, ತಿಂದ್ಬಿಟ್ಟು ಬಂದಿದ್ವಿ. ಮನೇಲಿ ಬಂದೇ ಟೀ ಕುಡ್ದಿದ್ದು. ಎಲ್ಲೂ ದೇವಸ್ಥಾನದಲ್ಲಿ ದೇವ್ರಿಗೆ ಬೇಕಾಗಿರೋ ತೊಗೊಂಡಿರೋದು ಬಿಟ್ಟರೆ ಎಕ್ಸ್ಟ್ರಾ ನಾವು ತಿನ್ನಲಿಕ್ಕೆ ಕಾಫಿಗೆ ಅಂತ ಎಲ್ಲೂ ನಿಲ್ಲಿಸಲಿಲ್ಲ.
ಚೆನ್ನಾಗಿ ಅನಿಸ್ತು, ಸೂಪರಾಗಿತ್ತು. ಮನ್ಸಿಗೆ ಸಮಾಧಾನದಲ್ಲಿ ಮನೆಗೆ ಬಂದ್ವಿ ವಾಪಸ್. Thank you, thank god. ದೇವರು ಎಲ್ಲರಿಗೂ ಆಯುಸ್ಸು, ಆರೋಗ್ಯ, ನೆಮ್ಮದಿ, ಖುಷಿ ಕೊಡಲಿ ಅಂತ ಬೇಡ್ಕೊಳ್ತಾ.